Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮೊದಲು ಅಂಬೇಡ್ಕರ್ ಅವರು ಹೇಳಿದ ಮಾತನ್ನು ನೆನಪು ಮಾಡಿಕೊಳ್ಳೇಬೇಕು. ಮುಸ್ಲಿಮರು ಯಾವತ್ತೂ ತಾವು ಹುಟ್ಟಿ ಬೆಳೆದ ದೇಶವನ್ನು ಇದು ನನ್ನ ದೇಶ, ನನ್ನ ತಾಯ್ನಾಡು ಅಂತ ಒಪ್ಕೊಳ್ಳೋದಿಲ್ಲ. ಇಸ್ಲಾಮಿಕ್ ಆಳ್ವಿಕೆ ಇದ್ದರೆ ಮಾತ್ರ ಇದು ನನ್ನ ದೇಶ, ನನ್ನ ತಾಯ್ನಾಡು ಅಂತ ಒಪ್ಕೊಳ್ತಾರೆ. ಜೊತೆಗೆ ಮುಸ್ಲಿಮರನ್ನು ಹೊರತುಪಡಿಸಿ, ಇಸ್ಲಾಮನ್ನು ಹೊರತುಪಡಿಸಿ ಬೇರೆ ಧರ್ಮದವರನ್ನು ಅವರು ಯಾವತ್ತೂ ಸಹೋದರ ಭಾವದಿಂದ ಕಾಣೋದಿಲ್ಲ ಅನ್ನೋ ಮಾತುಗಳನ್ನು ನಾವು ನೆನಪು ಮಾಡಿಕೊಳ್ಳೇಬೇಕು. ಯಾಕಂದರೆ ಅವತ್ತು ಪಾಕಿಸ್ತಾನದ ಸೈನಿಕರು ಲಕ್ಷ ಲಕ್ಷ ಮುಸ್ಲಿಂ ಮಹಿಳೆಯರನ್ನ ಮನಬಂದಂತೆ ಬಳಸಿಕೊಂಡು ಬಿಸಾಡಿದ್ರು. ಭಾರತ ಅವತ್ತು ದೊಡ್ಡ ನಿರ್ಧಾರ ಮಾಡಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿತ್ತು. ಆದರೆ ಇವತ್ತು ಇದೇ ಭಾರತದಲ್ಲಿ ಕೂತ್ಕೊಂಡು ಅದೆಷ್ಟೋ ಜನ ಮುಸ್ಲಿಮರು ಪಾಕಿಸ್ತಾನದ ಪರವಾಗಿ, ಹಿಂದೂಗಳ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಭಾರತದ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಂಡು ದೇಶದ ವಿರುದ್ಧವೇ ಮಾತನಾಡ್ತಾ ಇದ್ದಾರೆ. ಇಂಥವ್ರನ್ನೆಲ್ಲ ಕರ್ಕೊಂಡು ಹೋಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳ್ತಾ ಇರೋ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಬರಬೇಕು. ಫ್ರೆಂಡ್ಸ್, 1971ರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಸೈನ್ಯವು ಬಾಂಗ್ಲಾದೇಶದ ಮಹಿಳೆಯರ ಮೇಲೆ ಭೀಕರವಾದ ದೌರ್ಜನ್ಯವನ್ನು ಎಸಗಿತ್ತು. ಇದನ್ನು ವ್ಯವಸ್ಥಿತವಾದ ಮತ್ತು ವ್ಯಾಪಕವಾದ ಲೈಂಗಿಕ ಹಿಂಸಾಚಾರ ಎಂದು ಪರಿಗಣಿಸಲಾಗಿದೆ. ಅಂದರೆ ಬೇಕು ಅಂತಾನೆ ಅಲ್ಲಿನ ಮುಸ್ಲಿಂ ಮಹಿಳೆಯರನ್ನ ಮನಬಂದಂತೆ ಬಳಸಿಕೊಂಡ್ರು. ಅಂದಾಜಿನ ಪ್ರಕಾರ 2 ಲಕ್ಷದಿಂದ 4 ಲಕ್ಷ ಬಾಂಗ್ಲಾದೇಶಿ ಮಹಿಳೆಯರು ಹಾಗೂ ಹುಡುಗಿಯರು ಪಾಕಿಸ್ತಾನದ ಸೈನ್ಯದಿಂದ ಅತ್ಯಾಚಾರಕ್ಕೊಳಗಾದರು. ಪಾಕಿಸ್ತಾನದ ಯಾರೋ ಕೆಲವು ನೀಚ ಸೈನಿಕರು ಮಾಡಿದ ಕೆಲಸ ಇದಾಗಿರಲಿಲ್ಲ. ಬದಲಿಗೆ ಬಾಂಗ್ಲಾದೇಶದ ಜನರನ್ನ ಭಯಭೀತಗೊಳಿಸಲು, ಅವರ ಘನತೆಯನ್ನು ಹಾಳು ಮಾಡಲು ಮತ್ತು ಜನಸಂಖ್ಯೆಯ ಬದಲಾವಣೆಯನ್ನು ತರಲು ಪಾಕಿಸ್ತಾನದ ಸೈನ್ಯವು ನಡೆಸಿದ ವ್ಯವಸ್ಥಿತವಾದ ಅಭಿಯಾನವಾಗಿತ್ತು. ಅನೇಕ ಮಹಿಳೆಯರು ಹಾಗೆ ಹುಡುಗಿಯರು ಈ ಒಂದು ಬಲಾತ್ಕಾರದಿಂದ ಗರ್ಭಿಣಿಯರಾದರು. ಈ ಘಟನೆಗಳಿಂದ ಜನಿಸಿದ ಮಕ್ಕಳನ್ನ ಯುದ್ಧ ಶಿಶುಗಳು, ಅಂದರೆ ಯುದ್ಧ ಮಕ್ಕಳು ಎಂದು ಕರೆಯಲಾಯಿತು. ಹಾಗೆ ಅವರು ತೀವ್ರ ಸಾಮಾಜಿಕ ಕಳಂಕವನ್ನು ಎದುರಿಸಬೇಕಾಯಿತು. ಬಾಂಗ್ಲಾದೇಶದ ಮುಸ್ಲಿಂ ಮಹಿಳೆಯರನ್ನ ಅವರ ಕುಟುಂಬದ ಮುಂದೆಯೇ ಅತ್ಯಾಚಾರ ಮಾಡುವುದು, ಅವರನ್ನ ಬಂಧಿಸಿ ಲೈಂಗಿಕ ಗುಲಾಮರಂತೆ ಇಟ್ಕೊಳ್ಳೋದು, ಹಾಗೆ ಪದೇ ಪದೇ ದೌರ್ಜನ್ಯವನ್ನು ಎಸಗುವುದು ಅಲ್ಲಿ ಸಾಮಾನ್ಯವಾಗಿತ್ತು. ಮುಸ್ಲಿಂ ಸಮುದಾಯದ ಮಹಿಳೆಯರು ಈ ದೌರ್ಜನ್ಯಕ್ಕೆ ಬಲಿಯಾದರು. ಈ ಘಟನೆಗಳು ಬಾಂಗ್ಲಾದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಅಧ್ಯಯನವಾಗಿದ್ದು, ಲೈಂಗಿಕ ಹಿಂಸಾಚಾರವು ಯುದ್ಧದ ಒಂದು ಆಯುಧವಾಗಿ ಬಳಕೆಯಾದ ಭಯಾನಕ ಉದಾಹರಣೆಯಾಗಿದೆ. ಅಷ್ಟಕ್ಕೂ ಪಾಕಿಸ್ತಾನದ ಕ್ರೂರ ಸೈನಿಕರು ತಮ್ಮದೇ ಧರ್ಮದ ಮುಸ್ಲಿಂ ಮಹಿಳೆಯರನ್ನ ಇಷ್ಟೊಂದು ಹಿಂಸೆಯಿಂದ ಬಳಸಿಕೊಂಡಿದ್ದು ಯಾಕೆ? ಆ ಸಮಯದಲ್ಲಿ ಬಾಂಗ್ಲಾದೇಶ ಯಾವ ರೀತಿ ಇತ್ತು ಅಂತ ಗೊತ್ತಾದರೆ ನಿಮ್ಮ ಎದೆ ನಡುಗುತ್ತೆ, ರಕ್ತ ಕುದಿಯುತ್ತೆ. ಭಾರತ ಅವತ್ತು ಮುಸ್ಲಿಂ ಮಹಿಳೆಯರ ಪರವಾಗಿ ನಿಲ್ಲದೇ ಇದ್ದಿದ್ರೆ ಇವತ್ತು ಬಾಂಗ್ಲಾದೇಶ ಪಾಕಿಸ್ತಾನಿ ಸೈನಿಕರಿಗೆ ವೇಶ್ಯೆಯರ ರಾಜ್ಯ ಆಗ್ತಿತ್ತು. ಬನ್ನಿ ಆ ಭಯಾನಕ ಇತಿಹಾಸವನ್ನ ನೋಡಿಕೊಂಡು ಬರೋಣ. ಫ್ರೆಂಡ್ಸ್, ಭಾರತ ವಿಭಜನೆಯ ನಂತರ ಪಾಕಿಸ್ತಾನವು ಈಗಿನ ಬಾಂಗ್ಲಾದೇಶವನ್ನ, ಅಂದರೆ ಆಗಿನ ಪೂರ್ವ ಪಾಕಿಸ್ತಾನವನ್ನ ತುಂಬ ಕೀಳಾಗಿ ನಡೆಸಿಕೊಳ್ತಾ ಇತ್ತು. ಇದು ಅಲ್ಲಿನ ಜನರಲ್ಲಿ ತೀವ್ರ ಅಸಮಾಧಾನ ಮತ್ತು ಪ್ರತ್ಯೇಕ ರಾಷ್ಟ್ರದ ಕೂಗಿಗೆ ಕಾರಣವಾಯಿತು. ಪಾಕಿಸ್ತಾನದ ಕೇಂದ್ರ ಸರ್ಕಾರವು ಪಶ್ಚಿಮ ಪಾಕಿಸ್ತಾನದಲ್ಲಿತ್ತು ಮತ್ತು ಪೂರ್ವ ಪಾಕಿಸ್ತಾನದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿತ್ತು. ಪೂರ್ವ ಪಾಕಿಸ್ತಾನದ ರಾಜಕೀಯ ನಾಯಕರಿಗೆ, ಅಂದರೆ ಬಾಂಗ್ಲಾದೇಶದಲ್ಲಿದ್ದ ರಾಜಕೀಯ ನಾಯಕರಿಗೆ ನಿರ್ಧಾರವನ್ನು ಕೈಗೊಳ್ಳೋದ್ರಲ್ಲಿ ಯಾವುದೇ ಅಧಿಕಾರವೂ ಇರಲಿಲ್ಲ. ಪೂರ್ವ ಪಾಕಿಸ್ತಾನವು ಜನಸಂಖ್ಯೆಯಲ್ಲಿ ಹೆಚ್ಚಿದ್ರೂ ಕೂಡ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಅವರಿಗೆ ಸಮಾನ ಪ್ರಾತಿನಿಧ್ಯವಿರಲಿಲ್ಲ. ಸರ್ಕಾರಿ ಕೆಲಸಗಳು ಮತ್ತು ಸೇವೆಯಲ್ಲಿಯೂ ಅವರ ಸಂಖ್ಯೆ ತುಂಬ ಅಂದರೆ ತುಂಬಾನೇ ಕಡಿಮೆ ಇತ್ತು. 1970ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ವ ಪಾಕಿಸ್ತಾನದ ಅವಾಮಿ ಲೀಗ್ ಬಹುಮತ ಗಳಿಸಿದ್ರೂ ಕೂಡ ಪಶ್ಚಿಮ ಪಾಕಿಸ್ತಾನದ ನಾಯಕರು ಅವರನ್ನ ಸರ್ಕಾರ ರಚಿಸಲು ಬಿಡಲಿಲ್ಲ. ಇದು ಪೂರ್ವ ಪಾಕಿಸ್ತಾನದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಇನ್ನು ಪೂರ್ವ ಪಾಕಿಸ್ತಾನವು ರಫ್ತುಗಳ ಮೂಲಕ ಹೆಚ್ಚಿನ ಆದಾಯವನ್ನ ಗಳಿಸ್ತಾ ಇದ್ರೂ ಆ ಹಣವನ್ನ ಪಶ್ಚಿಮ ಪಾಕಿಸ್ತಾನದ ಅಭಿವೃದ್ಧಿಗೆ ಬಳಸಲಾಗ್ತಿತ್ತು. ಪೂರ್ವ ಪಾಕಿಸ್ತಾನದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕಡಿಮೆ ಹಣವನ್ನ ಹೂಡಿಕೆ ಮಾಡಲಾಗ್ತಿತ್ತು. ಆರ್ಥಿಕ ಯೋಜನೆಗಳು ಪಶ್ಚಿಮ ಪಾಕಿಸ್ತಾನಕ್ಕೆ ಹೆಚ್ಚು ಅನುಕೂಲಕರವಾದವು. ಪೂರ್ವ ಪಾಕಿಸ್ತಾನವು ಕೈಗಾರಿಕೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಹಿಂದುಳಿತು. ಅಗತ್ಯ ವಸ್ತುಗಳ ಬೆಲೆಗಳು ಪೂರ್ವ ಪಾಕಿಸ್ತಾನದಲ್ಲಿ ಪಶ್ಚಿಮ ಪಾಕಿಸ್ತಾನಕ್ಕಿಂತಲೂ ಹೆಚ್ಚಿದ್ವು. ಇದು ಸಾಮಾನ್ಯ ಜನರ ಜೀವನವನ್ನ ತುಂಬಾನೇ ಕಷ್ಟಕರಗೊಳಿಸಿತು. 1948ರಲ್ಲಿ ಉರ್ದುವನ್ನು ಪಾಕಿಸ್ತಾನದ ಏಕೈಕ ರಾಷ್ಟ್ರೀಯ ಭಾಷೆ ಎಂದು ಘೋಷಿಸಲಾಯಿತು. ಪೂರ್ವ ಪಾಕಿಸ್ತಾನದ ಬಹುಸಂಖ್ಯಾತ ಜನರು ಬಂಗಾಳಿ ಭಾಷೆಯನ್ನ ಮಾತನಾಡ್ತಾ ಇದ್ರು. ಇದು ಬಂಗಾಳಿ ಭಾಷಾ ಚಳುವಳಿಗೆ ಕಾರಣವಾಯಿತು. ಇದರಲ್ಲಿ ಅನೇಕ ಜನರು ತಮ್ಮ ಜೀವವನ್ನ ಕಳೆದುಕೊಂಡರು. ಅಂತಿಮವಾಗಿ ಬಂಗಾಳಿಯನ್ನು ಅಧಿಕೃತ ಭಾಷೆಯಾಗಿ ಮಾಡಲಾಯಿತು. ಬಂಗಾಳಿ ಸಾಹಿತ್ಯ, ಸಂಗೀತ ಮತ್ತು ಸಂಸ್ಕೃತಿಯನ್ನು ಹತ್ತಿಕ್ಕಲು ಪ್ರಯತ್ನಿಸಲಾಯಿತು. ರವೀಂದ್ರನಾಥ ಟಾಗೋರ್ ಅವರ ಗೀತೆಗಳನ್ನು ನಿಷೇಧಿಸುವಂತಹ ಕ್ರಮಗಳನ್ನು ಕೈಗೊಳ್ಳಲಾಯಿತು. 1970ರಲ್ಲಿ ಬೋಲಾ ಚಂಡಮಾರುತವು ಪೂರ್ವ ಪಾಕಿಸ್ತಾನವನ್ನು ತೀವ್ರವಾಗಿ ಸಂಕಷ್ಟಕ್ಕೆ ಸಿಲುಕಿಸಿತು. ಪಶ್ಚಿಮ ಪಾಕಿಸ್ತಾನದ ಸರ್ಕಾರವು ಪರಿಹಾರ ಕ್ರಮಗಳನ್ನು ಕೈಗೊಳ್ಳೋದ್ರಲ್ಲಿ ಹಾಗೆ ಜನರನ್ನು ಕಾಪಾಡಬೇಕು ಅನ್ನೋ ನಿರ್ಧಾರವನ್ನು ಕೈಗೊಳ್ಳೋದ್ರಲ್ಲಿ ತುಂಬಾ ವಿಳಂಬ ಮಾಡ್ತು, ಅಸಡ್ಡೆಯನ್ನು ತೋರಿಸ್ತು. ಹೀಗಾಗಿ ಜನರಲ್ಲಿ ಮತ್ತಷ್ಟು ಆಕ್ರೋಶ ಹೆಚ್ಚಾಯಿತು. ಪಾಕಿಸ್ತಾನ ಸರ್ಕಾರವು ಅವಾಮಿ ಲೀಗ್ನೊಂದಿಗೆ ಮಾತುಕತೆಯನ್ನು ನಡೆಸಲು ನಿರಾಕರಿಸಿದಾಗ ಮತ್ತು ಪೂರ್ವ ಪಾಕಿಸ್ತಾನದಲ್ಲಿ ಸೇನಾ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದಾಗ ಪರಿಸ್ಥಿತಿ ಸ್ಫೋಟಗೊಳ್ತು. ಮಾರ್ಚ್ 7ರಂದು ಢಾಕಾದಲ್ಲಿ ನೀಡಿದ ಐತಿಹಾಸಿಕ ಭಾಷಣದಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಸ್ವತಂತ್ರಕ್ಕಾಗಿ ಕರೆ ನೀಡಿದರು. ಮಾರ್ಚ್ 26ರಂದು ಬಾಂಗ್ಲಾದೇಶವು ಅಧಿಕೃತವಾಗಿ ಸ್ವತಂತ್ರವನ್ನ ಘೋಷಿಸಿಕೊಳ್ತು ಮತ್ತು ವಿಮೋಚನಾ ಯುದ್ಧ ಪ್ರಾರಂಭವಾಯಿತು. ಹೀಗಾಗಿ ಬಾಂಗ್ಲಾದೇಶ ಪ್ರತ್ಯೇಕ ರಾಷ್ಟ್ರದ ಕೂಗು 1948ರ ಭಾಷಾ ಚಳುವಳಿಯಿಂದ ಪ್ರಾರಂಭವಾಗಿ 1971ರಲ್ಲಿ ಸ್ವತಂತ್ರ ಘೋಷಣೆಯೊಂದಿಗೆ ತಾರ್ಕಿಕ ಅಂತ್ಯವನ್ನ ಕಂಡಿತ್ತು. ಈ ದೀರ್ಘ ಹೋರಾಟದಲ್ಲಿ ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಂಶಗಳು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ವು. 1971ರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಸೈನಿಕರು ಬಾಂಗ್ಲಾದೇಶದ ಜನರ ಮೇಲೆ ಭೀಕರವಾದ ದೌರ್ಜನ್ಯಗಳನ್ನು ಎಸಗಿದ್ರು. ಇದು ಪೂರ್ವ ಪಾಕಿಸ್ತಾನದ ಜನರಲ್ಲಿ ಸ್ವತಂತ್ರದ ಕಿಚ್ಚನ್ನು ಹೆಚ್ಚಿಸಿತ್ತು ಮತ್ತು ಅಂತಿಮವಾಗಿ ಬಾಂಗ್ಲಾದೇಶದ ರಚನೆಗೆ ಕಾರಣವಾಯಿತು. ಪಾಕಿಸ್ತಾನದ ಸೈನ್ಯವು ಆಪರೇಷನ್ ಸರ್ಚ್ ಲೈಟ್ ಎಂಬ ಹೆಸರಿನಲ್ಲಿ ಪೂರ್ವ ಪಾಕಿಸ್ತಾನದ ಬುದ್ಧಿಜೀವಿಗಳು, ವಿದ್ಯಾರ್ಥಿಗಳು, ರಾಜಕೀಯ ಕಾರ್ಯಕರ್ತರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿ ವ್ಯವಸ್ಥಿತ ಹತ್ಯಾಕಾಂಡವನ್ನೇ ನಡೆಸಿತು. ಲಕ್ಷಾಂತರ ಜನರು ಈ ಹಿಂಸಾಚಾರದಲ್ಲಿ ಸಾವನ್ನಪ್ಪಿದ್ರು. ಪಾಕಿಸ್ತಾನದ ಸೈನ್ಯವು ಬಾಂಗ್ಲಾದೇಶದ ಮಹಿಳೆಯರ ಮೇಲೆ ವ್ಯಾಪಕವಾದ ಲೈಂಗಿಕ ದೌರ್ಜನ್ಯವನ್ನು ಎಸಗಿತ್ತು. ಇದು ಬಂಗಾಳಿ ಜನರನ್ನ ಭಯಭೀತಗೊಳಿಸಲು ಮತ್ತು ಅವರ ಘನತೆಯನ್ನ ಹಾಳು ಮಾಡಲು ಒಂದು ಆಯುಧವಾಗಿ ಬಳಸಲಾಯಿತು. ಲಕ್ಷಾಂತರ ಬಾಂಗ್ಲಾದೇಶದ ಜನರು ತಮ್ಮ ಮನೆಗಳನ್ನು ತೊರೆದು ಭಾರತಕ್ಕೆ ನಿರಾಶ್ರಿತರಾಗಿ ಪಲಾಯನ ಮಾಡಬೇಕಾಯಿತು. ಪಾಕಿಸ್ತಾನದ ಸೈನ್ಯವು ಹಳ್ಳಿಗಳನ್ನು ಸುಟ್ಟು ಹಾಕ್ತು ಮತ್ತು ಜನರನ್ನ ಬಲವಂತವಾಗಿ ಸ್ಥಳಾಂತರಿಸಿತು. ಸೈನಿಕರು ಮನೆಗಳು ಮತ್ತು ಅಂಗಡಿಗಳನ್ನು ಲೂಟಿ ಮಾಡಿದ್ರು, ಅಮೂಲ್ಯ ವಸ್ತುಗಳನ್ನು ಕದ್ದರು ಮತ್ತು ಜನರನ್ನ ಆರ್ಥಿಕವಾಗಿ ಸಂಕಷ್ಟಕ್ಕೆ ದೂಡಿದ್ರು. ಬಂಧನ, ಚಿತ್ರಹಿಂಸೆ ಮತ್ತು ಕಾನೂನು ಬಾಹಿರ ಗಲ್ಲಿಗೇರಿಸುವಿಕೆಗಳು ಸರ್ವೇ ಸಾಮಾನ್ಯವಾಗಿದ್ವು. ಯಾವುದೇ ಕಾರಣವಿಲ್ಲದೆ ಜನರನ್ನ ಬಂಧಿಸಿ ಚಿತ್ರಹಿಂಸೆಯನ್ನ ನೀಡಲಾಗ್ತಿತ್ತು. ಅನೇಕ ಕಡೆಗಳಲ್ಲಿ ಗುಂಪು ಹತ್ಯೆಗಳು ನಡೆದ್ವು. ಇದರಲ್ಲಿ ನಾಗರಿಕರನ್ನ ಸಾಮೂಹಿಕವಾಗಿ ಕೊಲ್ಲಲಾಗ್ತಿತ್ತು. ಪಾಕಿಸ್ತಾನದ ಸೈನಿಕರು ನಡೆಸಿದ ಈ ಭೀಕರ ಹಿಂಸಾಚಾರವು ಬಾಂಗ್ಲಾದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಅಧ್ಯಾಯವಾಗಿದೆ. ಈ ದೌರ್ಜನ್ಯಗಳು ಬಾಂಗ್ಲಾದೇಶದ ಜನರ ಸ್ವಾತಂತ್ರ್ಯ ಹೋರಾಟವನ್ನ ಮತ್ತಷ್ಟು ಬಲಪಡಿಸಿತು. ಇನ್ನು ನಾವು ಮೊದಲೇ ಹೇಳಿರೋ ಹಾಗೆ ಬಾಂಗ್ಲಾದೇಶದ ವಿಮೋಚನಾ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಸೈನ್ಯವು ಬಾಂಗ್ಲಾದೇಶದ ಮಹಿಳೆಯರ ಮೇಲೆ ರಣಭೀಕರವಾದ ದೌರ್ಜನ್ಯವನ್ನು ಎಸಗಿತ್ತು. ಇದನ್ನು ವ್ಯವಸ್ಥಿತವಾದ ಮತ್ತು ವ್ಯಾಪಕವಾದ ಲೈಂಗಿಕ ಹಿಂಸಾಚಾರವೆಂದು ಪರಿಗಣಿಸಲಾಗಿದೆ. ಅಂದಾಜಿನ ಪ್ರಕಾರ 2 ಲಕ್ಷದಿಂದ 4 ಲಕ್ಷ ಬಾಂಗ್ಲಾದೇಶಿ ಮುಸ್ಲಿಂ ಮಹಿಳೆಯರು ಮತ್ತು ಹುಡುಗಿಯರು ಪಾಕಿಸ್ತಾನದ ಸೈನ್ಯ ಮತ್ತು ಅವರ ಸಹಚರರಿಂದ ಅತ್ಯಾಚಾರಕ್ಕೆ ಒಳಗಾದರು. ಇದು ಕೇವಲ ಪ್ರತ್ಯೇಕ ಘಟನೆಯಾಗಿರಲಿಲ್ಲ. ಅಂದರೆ ಯಾರೋ ಕೆಲವು ಸೈನಿಕರು ಮಾಡಿದ ಘಟನೆ ಇದಾಗಿರಲಿಲ್ಲ. ಬದಲಿಗೆ ಬಂಗಾಳಿ ಜನರನ್ನ ಭಯಭೀತಗೊಳಿಸಲು, ಅವರ ಘನತೆಯನ್ನು ಹಾಳು ಮಾಡಲು ಮತ್ತು ಜನಸಂಖ್ಯಾ ಬದಲಾವಣೆಯನ್ನು ತರಲು ಪಾಕಿಸ್ತಾನದ ಸೈನ್ಯವು ನಡೆಸಿದ ವ್ಯವಸ್ಥಿತವಾದ ಅಭಿಯಾನವಾಗಿತ್ತು. ಅನೇಕ ಮಹಿಳೆಯರು ಬಲಾತ್ಕಾರದಿಂದ ಗರ್ಭಿಣಿಯರಾದರು. ಈ ಘಟನೆಗಳಿಂದ ಜನಿಸಿದ ಮಕ್ಕಳನ್ನ ಯುದ್ಧ ಶಿಶುಗಳು ಅಂದರೆ ಯುದ್ಧದ ಮಕ್ಕಳು ಎಂದು ಕರೆಯಲಾಯಿತು. ಹಾಗೆ ಆ ಮಕ್ಕಳು ತೀವ್ರವಾದ ಸಾಮಾಜಿಕ ಕಳಂಕವನ್ನು ಎದುರಿಸಬೇಕಾಯಿತು. ಮುಸ್ಲಿಂ ಮಹಿಳೆಯರನ್ನ ಹಾಗೆ ಹುಡುಗಿಯರನ್ನ ಅವರ ಕುಟುಂಬದ ಮುಂದೆಯೇ ಅತ್ಯಾಚಾರ ಮಾಡುವುದು, ಅವರನ್ನ ಬಂಧಿಸಿ ಲೈಂಗಿಕ ಗುಲಾಮರಾಗಿ ಇಟ್ಕೊಳ್ಳೋದು, ಪದೇ ಪದೇ ದೌರ್ಜನ್ಯ ಎಸಗುವುದು ಅಲ್ಲಿ ಸರ್ವೇ ಸಾಮಾನ್ಯವಾಯಿತು. ಮುಸ್ಲಿಂ ಸಮುದಾಯದ ಬಂಗಾಳಿ ಮಹಿಳೆಯರು, ಹುಡುಗಿಯರು ಈ ದೌರ್ಜನ್ಯಕ್ಕೆ ಬಲಿಯಾದರು. ಈ ಘಟನೆಗಳು ಬಾಂಗ್ಲಾದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಅಧ್ಯಾಯವಾಗಿದ್ದು, ಲೈಂಗಿಕ ಹಿಂಸಾಚಾರವು ಯುದ್ಧದ ಒಂದು ಆಯುಧವಾಗಿ ಬಳಕೆಯಾದ ಭಯಾನಕ ಉದಾಹರಣೆ ಇದಾಗಿದೆ. ಬಾಂಗ್ಲಾದೇಶವು ಈ ಮಹಿಳೆಯರನ್ನ ಬಿರಂಗೋನ ಅಂದ್ರೆ ಯುದ್ಧದ ನಾರಿಯರು ಎಂದು ಗೌರವಿಸಿದೆ ಮತ್ತು ಅವರಿಗೆ ಪುನರ್ವಸತಿ ಕಲ್ಪಿಸಲು ಪ್ರಯತ್ನಿಸ್ತಾ ಇದೆ. ಇನ್ನು ಭಾರತವು ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟಕ್ಕೆ ತನ್ನ ಸಂಪೂರ್ಣ ರಾಜಕೀಯ ಬೆಂಬಲವನ್ನು ನೀಡಿತ್ತು. ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶದ ಪರವಾಗಿ ನಿಂತು ಅಭಿಪ್ರಾಯವನ್ನ ಮಂಡಿಸಲು ವ್ಯಾಪಕವಾಗಿ ಪ್ರವಾಸವನ್ನ ಮಾಡಿದರು ಮತ್ತು ವಿಶ್ವ ನಾಯಕರೊಂದಿಗೆ ಮಾತುಕತೆಯನ್ನ ನಡೆಸಿದರು. ಭಾರತವು ಪೂರ್ವ ಪಾಕಿಸ್ತಾನದಲ್ಲಿ ನಡೆಯುತ್ತಿರುವ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ದೌರ್ಜನ್ಯಗಳನ್ನು ಜಗತ್ತಿಗೆ ತಿಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಪಾಕಿಸ್ತಾನದ ಸೈನ್ಯದ ದೌರ್ಜನ್ಯದಿಂದಾಗಿ ಸುಮಾರು 10 ಮಿಲಿಯನ್ ಬಾಂಗ್ಲಾದೇಶದ ನಿರಾಶ್ರಿತರು ಭಾರತಕ್ಕೆ ಬಂದರು. ಭಾರತವು ಅವರಿಗೆ ಆಶ್ರಯ, ಆಹಾರ, ವೈದ್ಯಕೀಯ ನೆರವು ಮತ್ತು ಇತರ ಸೌಲಭ್ಯಗಳನ್ನು ಒದಗಿಸಿತು. ಇದು ಭಾರತದ ಆರ್ಥಿಕತೆಯ ಮೇಲೆ ತೀವ್ರ ಪರಿಣಾಮವನ್ನು ಬೀರ್ತು. ಮಾನವೀಯ ನೆಲೆಯಲ್ಲಿ ಭಾರತವು ಈ ಜವಾಬ್ದಾರಿಯನ್ನು ನಿರ್ವಹಿಸಿತು. ಭಾರತವು ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟಗಾರರಾದ ಮುಕ್ತಿ ಬಾಹಿನಿಗೆ ತರಬೇತಿಯನ್ನು, ಶಸ್ತ್ರಾಸ್ತ್ರಗಳನ್ನು ಮತ್ತು ಇತರ ಅಗತ್ಯ ಸಂಪನ್ಮೂಲಗಳನ್ನು ಒದಗಿಸಿತು. ಭಾರತೀಯ ಸೇನೆಯು ಮುಕ್ತಿ ಬಾಹಿನಿಯೊಂದಿಗೆ ಸಮನ್ವಯ ಸಾಧಿಸಿ ಕಾರ್ಯನಿರ್ವಹಿಸಿತು ಮತ್ತು ಅವರಿಗೆ ಯುದ್ಧ ತಂತ್ರಗಳನ್ನು ಕಲಿಸಿಕೊಡ್ತು. 1971ರ ಡಿಸೆಂಬರ್ 3ರಂದು ಪಾಕಿಸ್ತಾನವು ಭಾರತದ ವಾಯುನೆಲೆಗಳ ಮೇಲೆ ದಾಳಿಯನ್ನ ಮಾಡಿದ ನಂತರ ಭಾರತವು ಬಾಂಗ್ಲಾದೇಶದ ವಿಮೋಚನಾ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಿತು. ಭಾರತೀಯ ಸೇನೆಯು ಪೂರ್ವ ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನದ ಸೈನ್ಯದ ವಿರುದ್ಧ ಭೀಕರ ಹೋರಾಟ ನಡೆಸಿತು. ಭಾರತೀಯ ವಾಯುಸೇನೆ ಮತ್ತು ನೌಕಾಪಡೆಯೂ ಸಹ ಯುದ್ಧದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತು. ಕೇವಲ 13 ದಿನಗಳ ಯುದ್ಧದ ನಂತರ ಡಿಸೆಂಬರ್ 16ರಂದು ಪಾಕಿಸ್ತಾನದ ಸೈನ್ಯವು ಭಾರತೀಯ ಪಡೆಗಳ ಮುಂದೆ ಮಂಡಿಯೂರಿ ಶರಣಾಯಿತು. ಭಾರತದ ಈ ಸಮಗ್ರ ಸಹಾಯದಿಂದಾಗಿ ಬಾಂಗ್ಲಾದೇಶವು ಪಾಕಿಸ್ತಾನದಿಂದ ಸ್ವತಂತ್ರ ರಾಷ್ಟ್ರವಾಗಿ ಹೊರಹೊಮ್ಮಲು ಸಾಧ್ಯವಾಯಿತು. ಭಾರತದ ಈ ಕ್ರಮವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿತು ಮತ್ತು ದಕ್ಷಿಣ ಏಷ್ಯಾದ ಭೂ ರಾಜಕೀಯ ಚಿತ್ರಣವನ್ನ ಬದಲಿಸಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.